ಹರೇ ರಾಮ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಹೃದಯದಲ್ಲಿ ಸದಾ ಬೆಳಗುವ ಗುರುವನ್ನು ಸ್ಮರಿಸಿ ಆ ಗುರು ಎಲ್ಲರಿಗೂ ಒಳ್ಳೆಯ ದಾರಿ ತೋರಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದನ್ನು ಮೊಟ್ಟ ಮೊದಲಾಗಿ ಪ್ರಾರ್ಥಿಸಿ ಆಶೀರ್ವಚನದ ಎರಡು ಮಾತುಗಳು. ರಾಮಾಯಣದಲ್ಲಿ ಒಂದು ವಾಕ್ಯ, ಸಮಸ್ಥಂ ಅನುರಜ್ಯಂತಿ ವಿಷಮಸ್ಥಂ ತ್ಯಜ ತ್ಯಜಂತಿ ಚ. ಒಂದು ವರ್ಗದ ಬಗ್ಗೆ ಇರೋ ವಾಕ್ಯ ಅದು, ಅದು ಎಲ್ರಿಗೂ ಅನ್ವಯ ಆಗ್ತದೆ ಅದು. ಸಮಸ್ಥಂ ಅನುರಜ್ಯಂತಿ ವಿಷಮಸ್ಥಂ ತ್ಯಜ ತ್ಯಜಂತಿ ಚ. ಹಾಗಿದ್ರೆ ಚೆನ್ನಾಗಿದ್ದವರನ್ನ ಎಲ್ಲರೂ ಪ್ರೀತಿ ಮಾಡ್ತಾರೆ, ಆದರೆ ಯಾರು ಚೆನ್ನಾಗಿರೋದಿಲ್ಲ, ವಿಷಮಸ್ಥಂ ಅಂದ್ರೆ ತಮ್ಮ ಸಮತೆಯನ್ನು ಯಾರು ಕಳ್ಕೊಂಡಿರ್ತಾರೆ ಅಂಥವ್ರನ್ನ ತ್ಯಜಂತಿ, ಬಿಟ್ಟು ಬಿಡ್ತಾರೆ. ಮನುಷ್ಯ ವರ್ಗಕ್ಕೆಲ್ಲ ಅನ್ವಯ ಆಗುವಂಥದ್ದು ಇದು. ನಾವು ಚೆನ್ನಾಗಿದ್ರೆ ಲೋಕವೇ ಚೆನ್ನಾಗಿರ್ತದೆ, ನಾವು ಚೆನ್ನಾಗಿಲ್ಲ ಅಂತಂದ್ರೆ ನಾವು ಯಾರಿಗೂ ಬೇಡ ಅಂತ ಆಗ್ತೇವೆ. ಮತ್ತು ನಮ್ಮನ್ನು ದುರುಪಯೋಗ ಮಾಡೋ ಸಂದರ್ಭ ಉಂಟು, ನಮ್ಮನ್ನ ಸುಲಿಗೆ ಮಾಡುವಂಥ ಸಂದರ್ಭ ಕೂಡ ಉಂಟು. ಹಾಗಾಗಿ ಒಂದು ವೇಳೆ ನೆರೆ ತಪ್ಪಿದ್ರೆ ಮತ್ತೆ ಯಾರು ಗತಿ ಇಲ್ಲ, ದೇವರು ಮಾತ್ರವೇ ಗತಿ, ಮತ್ತೆ ಯಾರು ಗತಿ ಇಲ್ಲ ಎನ್ನುವುದನ್ನು ನಾವು ಪ್ರಪಂಚದಲ್ಲಿ ಕಾಣ್ತೇವೆ. ಅಂಥವ್ರಿಗೆ ಯಾರು ಅಂದ್ರೆ ಅಂಥವ್ರಿಗೆ ದೇವರೇ, ದೇವರೇ ಹೀಗೆಲ್ಲ ಬರ್ತಾನೆ. ಒಂದು ಆಶ್ರಮ ಇದೆ ನಮ್ಮ ಇಲ್ಲಿಯ Sai Nikethana Sevashrama ಇದೆ. ಇದರ ಹಿಂದಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ, ಇಲ್ಲಿ ಸಿಬ್ಬಂದಿಗಳಿದ್ದಾರೆ, ಈ ಒಂದು ವ್ಯವಸ್ಥೆ ಇದೆ ನೋಡಿ, ಇದು ದೇವರ ವ್ಯವಸ್ಥೆ ಇದು. ಅಂಥವರ ಸಲುವಾಗಿ ಅಂತ ಅನಾಥರು, ದುರ್ಬಲರು ತಮ್ಮ ಕಾಳಜಿನ ತಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ಇರ್ತಕ್ಕಂಥವ್ರು. ಇನ್ನೊಬ್ಬರ ವಿಷಯ ಹಾಗಿರಲಿ, ತಮ್ಮ ಒಂದು ದೇಹ ಸ್ಥಿತಿಯೋ ತಮ್ಮ ಒಂದು ವ್ಯವಸ್ಥೆಯೋ ವ್ಯವಹಾರವೋ ಅದನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತೆ ಇದ್ದವರನ್ನ ದೇವರೇ ನೋಡ್ತಾನೆ. ಅನಾಥೋ ದೈವ ರಕ್ಷಿತ ಅಂತ ಹೇಳ್ತಾರಲ್ಲ, ಹಾಗೆ ಅದನ್ನ ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ ಈ ಪ್ರೇರಣೆ ಎಲ್ಲರಿಗೂ ಬರೋದಿಲ್ಲ. ಇಂಥವ್ರ ಬಗ್ಗೆ ಒಂದು ಉಪಕಾರ ಮಾಡಬೇಕು, ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ಭಾರಿ ಅಪರೂಪದಲ್ಲಿ ಯಾರು ಕೆಲವರಿಗೆ ಅನ್ನಿಸ್ತದೆ. ಅದು ದೇವರ ಪ್ರೇರಣೆ, ದೇವರದ್ದೇ ಪ್ರೇರಣೆ, ಬೇರೆ ಏನೂ ಅಲ್ಲ. ಮತ್ತೆ ಆ ಕೆಲಸ ಮಾಡಲಿಕ್ಕೆ ದೈವಾನುಗ್ರಹವೂ ಅದೇ ಕಾರಣ. ಯಾಕಂದ್ರೆ ಸುಲಭ ಅಲ್ಲ. ಒಂದು ಮನೆಯೊಳಗೆ ಚೆನ್ನಾಗಿ.
ನಾಲ್ಕು ಜನ ನಾಲ್ಕು ಜನ ನೋಡ್ಕೊಳ್ಳೋದೇ ಸುಲಭ ಅಲ್ಲ. ಹಾಗಿರುವಾಗ ಹೀಗೆ ಅನೇಕ ರೀತಿಯ ವೈಕಲ್ಯವನ್ನು ಹೊಂದಿರತಕ್ಕಂಥವ್ರನ್ನ ನೋಡ್ಕೊಳ್ಳುವಂಥದ್ದಂದ್ರೆ ಸುಲಭದ ಕೆಲಸ ಅಲ್ಲ ಅದು. ಹಾಗಾಗಿ ಇದೆಲ್ಲ ದೇವರ ಅನುಗ್ರಹದಿಂದ ಸಾಧ್ಯ ಆಗುವಂಥದ್ದು, ದೇವರ ಆಶೀರ್ವಾದದಿಂದಲೇ ಸಾಧ್ಯ ಆಗುವಂಥದ್ದು. ನಮಗೆ ಈ ಸೇವಾಶ್ರಮದ ಬಗ್ಗೆ ಮತ್ತು ಇಲ್ಲಿಯ ಇಲ್ಲಿರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಮತ್ತು ಸಿಬ್ಬಂದಿಗಳ ಬಗ್ಗೆ ತುಂಬ ಹೆಮ್ಮೆ ಅಂತ ಅನಿಸ್ತದೆ. ನೀವೆಲ್ಲ ವಿಶೇಷವಾಗಿರುವಂಥ ದೇವರ ಆಶೀರ್ವಾದಕ್ಕೆ ಪಾತ್ರರಾದವರು. ನಿಮ್ಮ ಪುಣ್ಯಕ್ಕೆ ಅಂತ್ಯವೇ ಇಲ್ಲ. ಈ ಸೇವೆಗಿರುವ ಫಲ ಇದೆಯಲ್ಲ, ಈ ಫಲಕ್ಕೆ ಅಂತ್ಯವೇ ಇಲ್ಲ. ಅನಂತ ಫಲ, ಅನಂತ ಪುಣ್ಯ ಇರ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಈಗ ನಿಮಗೆ ದೇವರು ಕೈ ಹಿಡಿತಾನೆ, ದೇವರ ಆಶೀರ್ವಾದ ನಿಮಗೆ ಯಾವಾಗಲೂ ಸಿಗ್ತದೆ. ಗುರುವು ನಿಮ್ಮೊಟ್ಟಿಗಿದ್ದಾನೆ. ಈ ಮಠ ಕೂಡ ಸದಾ ನಿಮಗೆ ಆಶೀರ್ವಾದ ಮಾಡ್ತದೆ. ನಿಮ್ಮೊಟ್ಟಿಗೆ ರಾಮಚಂದ್ರಾಪುರ ಮಠ ಅನವರತವಾಗಿ ನಿರಂತರವಾಗಿ ನಿಮ್ಮೊಟ್ಟಿಗೆ ಯಾವತ್ತೂ ಇದೆ. ಸಮಾಜವೂ ಸ್ಪಂದಿಸಬೇಕು. ಸಮಾಜ ಈಗಾಗಲೇ ಸ್ಪಂದಿಸ್ತಾ ಇದೆ. ಆದರೆ ಇನ್ನೂ ಹೆಚ್ಚಿನ ಸಹಯೋಗವನ್ನು ಸಹಕಾರವನ್ನು ಎಲ್ಲರೂ ಕೊಡಬೇಕು. ಈ ಈ ಆಶ್ರಮಕ್ಕೆ ಏನು ಬೇಕು ಅಂದ್ರೂ ನಾವು ಹಿಂದೆ ಮುಂದೆ ನೋಡದೆ ಕೊಡಬೇಕು. ಏನಾಗಬೇಕು ಅಂದ್ರೂ ನಾವು ಮಾಡಬೇಕು. ಹಾಗಾಗಿ ಎಲ್ಲರೂ, ಯಾಕೆಂದ್ರೆ ಗೊತ್ತಿಲ್ಲ, ನಾವು ಈಗ ಚೆನ್ನಾಗಿದ್ದೇವೆ, ಯಾವಾಗ ನಮ್ಮ ಸ್ಥಿತಿ ಅನ್ನೋದು ಯಾರಿಗೆ ಗೊತ್ತಿದೆ ಹೇಳಿ. ಈ ಸ್ಥಿತಿಗೆ ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಬರ್ಬೋದು. ಒಂದು ಒಂದು ಗೆರೆ ಆ ಕಡೆ ಈ ಕಡೆ ಆದ್ರೆ ನಮ್ಮ ಮಠದ ಕೆಲಸ ಮಾಡೋ ಸ್ವಲ್ಪ ಅತ್ಯಂತ ಆದ್ರೆ ಈ ಸ್ಥಿತಿ ಯಾರಿಗೆ ಬೇಕಾದ್ರೂ ಬರ್ಬೋದು. ಹಾಗಾಗಿ ಅದನ್ನು ಎಣಿಸಿಕೊಂಡು ನಾವು ಇಲ್ಲಿ ಇಂಥ ಆಶ್ರಮಕ್ಕೆ ತುಂಬ ಸಹಯೋಗವನ್ನು ಸಹಕಾರವನ್ನು ಕೊಡಬೇಕು. ಎಲ್ಲರೂ, ಇಡೀ ಸಮಾಜ ತನಗೇ ಇಂಥ ಸ್ಥಿತಿ ಬಂದಿದೆ ಎಂಬ ಭಾವದಲ್ಲಿ ಸ್ಪಂದಿಸಲಿ, ಸಹಯೋಗ ಕೊಡಲಿ, ಸಹಕಾರ ಕೊಡಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಡ್ತೇವೆ. ಹಾಗೂ ಇವರಂತೂ ಇವರು ದೇವಲೋಕದಿಂದ ಈ ಲೋಕಕ್ಕೆ ಇಳಿದು ಬಂದವರು, ದೇವರು ಕಳಿಸಿಕೊಟ್ಟಿರ್ತಕ್ಕಂಥವ್ರು, ಇಂಥವರು ಸೇವೆ ಮಾಡುವಂಥ ಭಗವಂತನೇ ಕಳುಹಿಸಿಕೊಟ್ಟಿರ್ತಕ್ಕಂಥ ಜನಗಳು. ಇವರಿಗೂ ಮನಸಾರೆ ಮಾಡುವಂಥ, ಹೃದಯಾಂತರದಿಂದ ಮಾಡುವಂಥ ಆಶೀರ್ವಾದಗಳು ಸದಾ ಆ ಭಗವಂತನೆಂಬ ಬೆಳಕು ನಿಮ್ಮೊಂದಿಗಿದ್ದು ನಿಮ್ಮನ್ನ ಮುನ್ನಡೆಸಲಿ. ನೀವು ಆರಂಭದಲ್ಲಿ ಹೇಳಿದ್ರಲ್ಲ ದಾರಿ ತೋರಲಿ ಅಂತ, ನಿಮಗೂ ದಾರಿ ತೋರಬೇಕು. ಅಂದ್ರೆ ಇದಕ್ಕಿಂತ ಹೆಚ್ಚಿನ, ಇದಕ್ಕಿಂತ ದೊಡ್ಡ ಕೆಲಸ ಮಾಡೋದಕ್ಕೆ ನಿಮಗೂ ದಾರಿ ತೋರಬೇಕು. ಹಾಗೆ ನೀವು ಅವರಿಗೂ ದಾರಿ ತೋರುವಂತೆ ಆಗಬೇಕು. ಹಾಗಾಗೋದಲ್ಲಿ ಆಗುವಲ್ಲಿ ಪೀಠದ ಆಶೀರ್ವಾದ ಪೂರ್ತಿ ನಿಮ್ಮೊಟ್ಟಿಗಿದೆ. ನಿಮಗೆ ಶ್ರೇಯಸ್ಸಾಗಲಿ, ಮುಖ್ಯವಾಗಿ ಆ ಜೀವಗಳಿಗೆ ಬದುಕಿನ ಬೆಳಕು ಮತ್ತೆ ಕಾಣುವಂತೆ ಆಗಲಿ. ಕತ್ತಲಾಗಿದೆ ಜೀವನ ಎಲ್ಲ, ಒಂದು ಶ್ರೇಯಸ್ಸಿನ ಮಾರ್ಗ ಅವರಿಗೆಲ್ಲ ತೆರೆಯುವಂತೆ ಆಗಲಿ, ಒಳಿತಾಗಲಿ ಅಂತ ಪ್ರಾರ್ಥನೆ. ಹರೇ
ಗೋಕರ್ಣ ಮಂಡಲಾಧೀಶ್ವರ ಶ್ರೀ ಮಜೇಂದ್ರ ಸಿಂಹ ರಾಜ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.
ಭवता जनता सुहिता भविता निजबोध विचारण चारुमते। कलयेश्वर जीव विवेकविदं भव शङ्कर देशिक मे शरणम्।
ಇದೆಲ್ಲ ಎಂತ ತೋರಿಸುತ್ತೆ ಈಗ ಈಗಲಷ್ಟಕ್ಕೆ ಮಾಡ್ತಾ ಇರ್ತಾರಲ್ಲ, ಹಿಂದೆ ಯಾವುದಾದ್ರು ಶಕ್ತಿ ಆಶೀರ್ವಾದ ಕೊಡ್ತಾ ಇದ್ರು ಹೇಳಿಯೇ ಅರ್ಥ ಅದಕ್ಕೆ ಬೇರೆ ಅಂತ ಅಂದ್ರೆ ಇಷ್ಟು ಸುಲಭ ಈ ಕೆಲಸ ಆಗಲ್ಲ. ಜೀವನ ಧನ್ಯ ಅಷ್ಟೇ ಅಂತ ಹೇಳೋದು.
ಅಯಕಾತು
ಒಂದು ಒಳ್ಳೆ ಕಾರ್ಯದಿಂದ ನಿങ്ങളുടെ ಜೀವನ ಮಾಡ್ತಾ ಇದ್ದಾರೆ.
ಭಗವಂತನ ಪ್ರೀತ್ಯರ್ಥವಾಗಿಯೇ ಜೀವನ ಹೋಯಿತು.
ಇಪ್ಪತ್ತು ಸಿಕ್ಕೇ ಸಿಗುತ್ತೆ. ಮಂತ್ರಾಕ್ಷತೆ ಹಾಕಿ ಬಿಡುತ್ತೆ. ಪುನಃ ಬರ್ತೇನೆ, ನೀವು ಇದರ ಮಾಡಿ ಪುನಃ ಬರ್ತೇನೆ. ಎಂಗಳದ್ದೇ ಮಾತು, ಖಂಡಿತ ಬರ್ತೇನೆ. ಒಳ್ಳೆ ಕೆಲಸ ಮಾಡ್ತೇನೆ, ನಮಗೆ ಹೆಮ್ಮೆ ಇದ್ದು ಇದರ ವಿಷಯ ಪುನಃ ಬರ್ತೇನೆ.
ನಿಮಗೆ ಭಯ ಇದ್ದದೆ ಅಂತ ಅಂದರೆ ಕ್ರಮ ಪ್ರಕಾರವಾಗಿ ಖರ್ಚು ಶಕ್ತಿ ಹೆಂಗಳ
ಎಂತ ಎಂತ ಬೇಡ, ಏನು ಬೇಡ.
ಹಾಗೆ ಹಿಂಗೆ ಬೇಡಿ ಉಂಟು.
ಈಗ ನಿಮಗೆ ಹೇಳಿದ್ರೆ ಸಾಕು, ನೀವು ಬರ್ತೇನೆ. ಹಾಗೆ ಅಂತ ಹೇಳಿ ಕ್ರಮದ ಬಗ್ಗೆ ನಿಮ್ಗೆ ಏನು ತಲೆ ಬೇಡ. ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ನೀವು, ಕ್ರಮದ ಚಿಂತೆಯೇ ಬೇಡ. ಇದು ಆಶೀರ್ವಾದ.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ.
ನಿಮಗೆ ಒಳ್ಳೆ ಕೆಲಸ ಇಂದು ಅರ್ಥ ಆಶೀರ್ವಾದ. ಸಂತೋಷ ಆಯಿತು. ಭಾಗವತದ ರಾತ್ರಿ ಭಾಗವತದ ಶ್ರವಣ ಆದರೆ ಮುಕ್ತಿ ಸಿಗುತ್ತೆ ಲೆಕ್ಕ. ಅದು ಈಗ ಇಲ್ಲಿ ಮಾಡುವಾಗ ಅಲ್ಲಿಗೆ ಅವು ಕೇಳ್ತಾ ಹೋದರೆ ಅಡಿ ಗತಿಸಿದವು ಕೇಳ್ತಾ ಹೋದರೆ ಅಡಿ ಭಾಗವತ ಮಾಡಿದ್ರೆ ಅದು ಮೋಕ್ಷ, ನೇರ ಮೋಕ್ಷವನ್ನೇ ಕೊಡುವಂಥದ್ದು. ಹಂಗಿಪ್ಪ ಯೋಚನೆ ನಿಗಳ ಮನಸ್ಸಲ್ಲಿ ಬರ್ತಾ ಇತ್ತು ಇಂಥವ್ರು ಮಾಡುವ. ಅದರಿಂದ ಆಶ್ರಮಕ್ಕೆ ಶ್ರೇಯಸ್ಸಾಗುತ್ತೆ. ಪುನಃ ಆಶ್ರಮ ಮೇಲೆ ಅವ್ರಿಗೆ ಒಳ್ಳೇದಪ್ಪಾಗ. ಹಾಗೆ ಪುನಃ ಮಾತಾಡ್ತೇನೆ ನಿಗಳ ಹತ್ರ. ಒಂದು ಬನ್ನಿ, ಯಾವಾಗಲೂ ನೀವು.
ಬರ್ತೇನೆ ಖಂಡಿತ.
ಹಾಂ, ಆಶೀರ್ವಾದ.
भवशङ्करदेशिक मे शरणम्।